ಗೌಡ್ರೇ ಅಂತೂ ಇಂತು ಬಂದು ಮಲ್ಪೆ ಬೀಚ್ ತಲುಪಿವಿ ಗೌಡ್ರೆ ನಾವು ಆ ನೋಡ್ರಿ ಇಲ್ಲಿ ನೀರು ಅಂದ್ರೆ ನೀರು ಎಲ್ಲ ಕಡೆ ನೀರು ನಿಮ್ಗೆ ಹೆಂಗನ ಬಿದ್ದು ಅಳ್ಳಾಡ್ರಿ ಬಿಸಿಲು ಚಟ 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 ಅಂತ ಸುಡ್ತಾ ಸುಡ್ತೈತೆ ನೀರ್ನಕ್ಕೆ ಬಿದ್ದ್ಬಿಟ್ರೆ ಆಹಾ ಸ್ವರ್ಗ ಗೌಡ್ರೇ ಸ್ವರ್ಗ ಈ ಸ್ವರ್ಗಕ್ಕಿನ್ನೊಂಚೂರು ಸ್ವರ್ಗ ಸೇರಿಸ್ಕೋಬೇಕು ಅಂದ್ರೆ ನಾನೊಂದು ನೈಂಟಿ ನೈಟಿ ಕೆ ಎಂಬ ಈ ನೀರು ನೋಡಿದ್ರೆ ಬೊಲ್ ಕೂಸಿ ಗೌಡ್ರಿ ನಡೀನೇ ನೀವನ್ನೇ ಲೇ ಸಿನ ಯಾವಾಗ ಹೋದ್ರೆ ಕೋದ್ ಕೆಮ್ಮು ಮೋದ ಆಮೇಲೆ ಅಯ್ಯೋ ಅಯ್ಯೋ ಪೂಜಾರಪ್ಪನರೇ ನಿಮ್ಮಂಥ್ರಿನ್ನೂ ಈ ದೇಶದಾಗ ಬದುಕಿದಿರಲ್ಲ ಅಂಬದೇ ನನ್ನ ಟೆನ್ಸನ್ನು ಅಲ್ಲ ಪೂಜಾರಪ್ಪನರೇ ಊರಿಂದ ಇಲ್ಗನೋ ಕಾರ್ ಮಾಡ್ಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ಬಂದು ಬೀಚ್ನಲ್ಲಿ ಎಂಜಾಯ್ ಮಾಡಲಿಲ್ಲ ಅಂದರೆ ಹೆಂಗೆ ಪೂಜಾರಪ್ಪನ ರೀ ಒಂದು ಕೆಲಸ ಮಾಡಿರಿ ಅಲ್ಲಿ ಒಂದು ಬಕೆಟ್ ಕೊಡಿಸ್ತೀನಿ ಆ ಬಕೆಟ್ನ ಸಮುದ್ರದಾಗ ನೀರು ತುಂಬ್ಕೊಂಬಂದು ಸೈಡ್ನಾಗ ಕೂಕೊಂಡು ನೀರು ಹೋಗ್ಕೊಳ್ಳ್ರಿ ಆಂ ಒಂದು ಸೋಪು ಶಾಂಪೂ ತಂದ್ಕೊಂಡು ಕೊಡ್ತೀನಿ ರೇ ಇವ್ಗೇನು ಮಾನಂಬರಿ ಪೂಜಾರಪ್ಪ ರೀ ಈಗ ನೋಡಿ ಈಗಲೇ ಹೇಳ್ತಾ ಇದ್ದೀನಿ ನಾವೆಲ್ಲರೂ ಹಿಂಗೆ ಹಿಂಗೆ ಪಂಚ ಉಟ್ಕೊಂಡಾದ್ರೆ ಒಳಕ್ಕೆ ಹೋದ್ರೆ ಚೆನ್ನಾಗಿರೋಲ್ಲ ನಿಮ್ಗೆಲ್ಲ ಒಂದ್ ಜೊತೆ ಡ್ರೆಸ್ ಕೊಡಿಸ್ತೀನಿ ಹೆಂಗಿರ್ಬೇಕು ಅಂದ್ರೆ ಪರ್ರಿನ ಪರ್ರಿನ ಡ್ರೆಸ್ ಕುಡಿಸ್ತೀನಿ ಈಕೇನ್ಬಿಟ್ಟು ಎಲ್ಲರೂ ಹೋಗೋಣ ಎಂಜಾಯ್ ಮಾಡೋಣ ಅಷ್ಟೇ ಉಕಂಡ್ಲೆಕಂಡ್ಲೆ ಚೀನಪ್ಪ ಅದಂತವ ಪಾರಿನ ಗಿರಿಂದ ಒಂದಲ್ಲ ಬಟ್ಟೆ ಅವನು ಕೊಡಿಸ್ಲಾ ರೇ ಈ ಅಂಗಿ ಇಕ್ಕ ಬೆಂಕಿ ಬೆಂಕಿ ಅದ ಆತ ಆಯತ್ಕಳ್ಳಿ ಎಲ್ಲ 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 ಕಡೆಯಿಂದ ಜೀರ್ತಲ್ಲ ಆಯ್ತೇನಪ್ಪ ನನ್ನವು ಹ್ಞೂ ನನಗೆ ಈ ಪಂಜೆ ಉಟ್ಕೊಂಡ್ಬಿಟ್ರೆ ಒಳಗೆ ಹಂಗೆನ ಚಂಡ ಸುರ್ಕಂಗ ಆಗ್ತೈತಿ ನೋಡಿ ಮೊದ್ಲು ಹೋಗಿ ಈ ಬಿಸಿಲಿಗೆ ಬಾದ್ಕೂನು ಸೆಣಕಿನ ಬಂದ್ರೆ ಒಟ್ಟು ತಣ್ಣನ ಬಟ್ಟೆ ಕೊಡಸ್ತಾರ್ಯಪ್ಪ ಗೌಡ್ರೇ ಇವತ್ತು ನೀವು ಫುಲ್ ಫುಲ್ ಚೇಂಜ್ ಆಗ್ತೀರ ನಡೀವಿ ಗೌಡ್ರಿ ಒಳ್ಳೆ ವೆಸ್ಟರ್ನ್ ವೆಸ್ಟರ್ನ್ ಕಲ್ಚರ್ ಕ್ಲಾತ್ ಕೊಡಿಸ್ತೀರಿ ನಡಿರಿ ನಿಮಗೆ ಅಬಾ ಬಾಬಾ ಬಾಬ ನೋಡ್ರಪ್ಪಾ ನೋಡ್ರು ವಯಸ್ಸಾದ ಅಜ್ಜಗಳೆಲ್ಲ ನಾವು ಹುಡುಗರು ಹುಡುಗರು ಕಣಂಗ್ ಕಾಣ್ತಾ ಇದ್ದೀರಲ್ಲಪ್ಪ ಗೌಡ್ರೇ ನಿಂತ್ಕೊಂಡಿರ ಬರ್ರಿ ಗೌಡ್ರಿ ಲೇ ಲೇ ಸಿನಪ್ಪ ಹಿಂಗ್ ಬೊರೇ ಮಯ್ಯಾಗೆ ಇಂತ ಶೆಡ್ಡಿ ಇಕ್ಕಂಬಕ್ಕೆ ಒಂಥರ ನಾಶ ಆದ್ಕೊಂಡ್ಲಾ ಲವ್ ಎಲ್ಲಾರ ನೋಡ್ ಯೋಸನ್ ಚೆನ್ನಾಗಿದ್ರಿ ಹೆಂಗುರಲ್ಲಾ ಇದರಲ್ಲ ಹೆಂಗಲ್ಲ ಇಕ್ಕಂಬುದು ನಾನು ಮೊದ್ಲೆ ಊರಾಗೆ ಇಸ್ತ್ರಿ ಮಾಡಿದಂಗಿ ಇಸ್ತ್ರಿ ಮಾಡಿದ ಪಂಜೆ ಟಬೋಲ್ ಹಾಕೊಂಡು ಆಡದನು ತಂದು ಬರೇ ಮೈಯಾಗ ನಿಲ್ಲಿಸ್ಬಿಟ್ಟೆ ಅಲ್ಲ ಇವತ್ತು ಲೀ ಒಂಥರ ನಾಶಕ್ಯಾದ ಹಾಕೈತಾರಲ್ಲ ಸೀನಾ ಏ ಸುಮ್ನೆ ರೇಗಾಬಿಡ್ರೆ ಅದ ಊರಾಗ ಕತೆ ಊರಾಗಿ ಈಗ ನಾವು ಎಲ್ಲಿದ್ದೀವಿ ಬೀಚು ಗೌಡ್ರಿ ಬೀಚು ಈ ಬೀಚ್ನಾಗ ನೀವು ನಿಮ್ಮದು ಪಂಚೆ ಹಿಂಗೆ ಹಿಂಗೆ ಹೋಗಿ ಬಿದ್ದು ಉಳ್ಳಾಡ್ತೀರಿ ಚೆನ್ನಾಗಿರಲ್ಲ ಕಂಫರ್ಟಬಲ್ ಇರಲ್ಲ ಈಗ ನೋಡ್ರಿ ಒಂಥರ ತಣ್ಣಗೈತಿ ಅಬಾಬಾಬ ನಿಮ್ಮ ನೋಡ್ತಾ ಇದ್ರೆ ಒಂಥರ ಖುಷಿ ಆಕೈತಿ ಗೌಡ್ರಿ ಹಾ ಅಲ್ಲೇ ಒಳ್ಳೆ ಯು ಸಿ ಪಿಯುಸಿ ಹೋದ ಹುಡುಗ ಇದ್ದೀರ ಬರೀ ಈ ಕಡೆ ನಿಂತ್ಕ ಬರ್ರಿ ನೋಡಣ ಇನ್ನು ಹುಡುಗರ ಅಂತ ಕಾಣ್ತಾರ ಈ ಕಡೆ ಬರ್ರಿ ಕೌಡ್ರಿ ನೀವು ಯಾರಿದು ಗೊತ್ತಾಗ್ತಿಲ್ವಲ್ಲ ಓ ನಮ್ಮ ಪೂಜಾರಪ್ಪ ನೋಡ್ಕಣಪ್ಪ ನಮ್ಮ ನೋಡ್ ಪೂಜಾರಪ್ಪ ರೀ ಶಿವನೇ ಜನ್ಮಸ್ವಾ ಅಲ್ಲರಿ ನೋಡಕ್ಕೊಂದು ಖುಷಿ ಕಾಣಚ ಇವತ್ ನಿಮ್ಮ ಮುಂದೆ ಈ ಡ್ರೆಸ್ನ ಏ ಭಗವಂತ ಇಂತಹ ನೋಟವನ್ನು ನೋಡಲೆಂದೇ ನನ್ನ ಮುಖದ ಮೇಲೆ ಕಣ್ಣನ್ನಿಟ್ಟೆಯ ದೇವ ಆಹಾ ಹ ಹ ಹ ಸಕ ಜ ಇನ್ನೊಬ್ಬ ಬ್ಯಾಚುಲರ್ ಹುಡುಗನು ನೋಡ್ಬೇಕು ಕಾಣೀಗ ಏ ಏ ಬೋರಜಾ ಏಯ್ ಅಲ್ಲ ಕಾಣಜಾ ನಿಂಗೆ ವಯಸ್ಸಾಗಿ ಕಾಣಜ್ಯಾವ ಆ ಹೆಂಗುಸರು ಮಾರಾಜ ಇಲ್ಲಿ ಲೆ ಲೇ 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 ನೋಡ್ರಿ ಗೌಡ್ರೀ ನೋಡ್ರಿ ನಮ್ಮ ಬೋರಾಜು ಹುಟ್ಟನಾ ಊರಾಗೆ ಬುರೇ ಮೈ ಬಿಟ್ಕೊಂಡು ಗಡ್ಡ ಮೀಸೆ ಬಿಟ್ಕೊಂಡು ಒಳ್ಳೆ ಕಳ್ಳ ಕೈ ಕಣ್ಣಂಗೆ ಕಾಣ್ತಿದ್ದ ಇವು ಅಜ್ಜ ಇವತ್ತು ನೋಡ್ರಿ ಗೌಡ್ರಿ ಮಲ್ಪೆ ಬೀಚಿಗೆ ಬಂದು ತೆಲುಗು ಸೂಪರ್ ಸ್ಟಾರ್ ಇದ್ದಂಗೆ ಇದಾನೆ ಆ ವಿಲನ್ ವಿಲನ್ ಕಣಂಗೇ ಅಜೋ ಒಂದು ಕೆಲಸ ಮಾಡೋಣ ಸಿಡೇ ಹಿಂಗೆ ಬೆಂಗಳೂರು ಹೋಗಿಬಿಡಣಾ ಗಾಂಧಿ ನಗರಕ್ಕೆ ಹೋಗ್ಬಿಟ್ಟು ಯಾದನೇ ಪಿಕ್ಚರ್ ಇಗ್ ಶೇರ್ಸಿ ಬಿಡ್ತೀನಿ ಬಿಡಾಜ ಏ ಸಕಲ ಕಾಂ ದಿಜ ಖಾಣಾ ಜನಿ ನೀನು ಒತ್ತು ಹ ಅಲ್ಲ ಕಲ್ಲシナಪ್ಪ ನಾವು ಬಿದ್ದೋಗ ಮರಗಳು ಎಂದು ಸಾಯಿತಿ ಹೋಯೇನೋ ಗೊತ್ತಿಲ್ಲ ನಮ್ಮಂತರ್ನು ಕರ್ಕೊಂಬಂದು ಇಂಥ ಬಟ್ಟೆ ಕೂಸ್ಕೊಂಡು ನೀನು ಇಲ್ಲಿ ಓಡಾಡ್ತಿದೀಯಲ್ಲ ಇದು ಜನಕ್ಕೆ ಇರ್ತತೆ ಅನ್ಲ ಹಾ ನೋಡಿದರೆ ಏನು ತಿಳ್ಕಮ್ಮನಲ್ಲ ಈ ವಯಸ್ಸಾದ ಬೇಕೆಂದ್ರೆ ಇವೆಲ್ಲ ಅಂತ ತಮ್ಮಲ್ಲಿ ಯಾವ ಏನೇ ಒಂಥರ ನಾಶ ಇರೋಂಗ ಆಕೈತಿ ನಮಗೆ ಬುರ ಜಾ ಬುರ ಜಾ ಹೇಳ್ತೀನಿ ಕೇಳೋ ನೀವಿದನ್ನೇ ತಪ್ಪು ತಿಳ್ಕೊಂಡಿರೋದು ಹಾಂ ಬಟ್ಟೆ ನೋಡು ಅಲ್ಲ ಕಣ ಗುಣ ಗುಣ ನೋಡಿ ಅಳೀತಾರೆ ಮನುಷ್ಯನ್ನ ಹಾಂ ಹಂಗಾರೆ ನೀವು ಹೇಳೋ ಪ್ರಕಾರ ಈ ಈ ನೀರಿನಾಗೆ ಬೀಚ್ನಾಗೂ ಪಂಚೆ ಅಂಗಿ ಬೊಲಿಯನು ನಿನ್ ಪಟ ನಿಕ್ಕರಿಕೆಂಡೆ ನಿಖರಿಕ್ಯಂಡೇ ಹೋಗ್ಬೇಕಾ ಅದು ಆಯಾ ಪ್ರದೇಶಕ್ಕೆ ತಕ್ಕಂತೆ ಬಟ್ಟೆ ಮಾಡಿರ್ತಾರೆ ಹಾಂ ಈ ಫಾರಿನ್ ಕಲ್ಚರಲ್ಲ ಜೀನ್ಸ್ ಪ್ಯಾಂಟು ದಪ್ಪ ದಪ್ಪ ಒಂಗಿ ಸೂಟು ಬೂಟು ಯಾಕೆ ಹೇಳು ಇಂಗ್ಲೆಂಡು ಅಮೇರಿಕ ಇಂಗ್ಲೆಂಡು ಅವೆಲ್ಲ ಅಲ್ಲಿ ಸುಳ್ಳು ಸುಳಿ ಆಗಂಗೆ ಆಕೈತಿ ಯಾವಾಗಲೂ ಶೀತ ಜಾಸ್ತಿ ಅದಕ್ಕೆ ಅಂತ ಬಟ್ಟೆ ಈಕೆಂಬತ್ತೀ ನಮ್ಮ ಕಡೆ ನೋಡಿದಿರಲ್ಲ ನಮ್ಮದು ಭಾರತ ದೇಶ ಸಮಸಿ ವಲಯ ಏನೇಳ್ರಿ ಸಮಸಿ ತೋರ್ಸ್ನ ವಲಯ ಆಗಿರೋದ್ರಿಂದ ನಮ್ಮ ಕಡೆ ಮಳೆಗಾಲದ ಮಳೆ ಬರ್ತೈತೆ ಬೇಸಿಗೆ ಬೇಯಿಸಿ ಇರ್ತೈತೆ ಸಿ ಚಳಿಗಾಲದಾಗ ಚಳಿ ಹಾಕೈತಿ ಅದಕ್ಕೆ ನಾವು ಇಸ್ತ್ರಿ ಮಾಡಿದಂಗೆ ಬಟ್ಟೆ ಪಂಚೆ ಎಲ್ಲ ಉಟ್ಕೊಂಬ್ತೀವಿ ಅಲ್ವಾ ಇನ್ನು ಈಗ ಬೊತ್ತಾ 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 ಫಾರಿನ್ ಕಲ್ಚರ್ ನಾವು ಅಡಾಪ್ಟ್ ಮಾಡ್ಕೊಂಡು ಅವರ ಜೀನ್ಸ್ ಪ್ಯಾಂಟ್ ಇಕ್ಕೊಂಬೋದು ಶೂ ಇಕಂಬೋದು ಟೈ ಕಟ್ಕೊಂಬೋದು ಇವೆಲ್ಲ ಮಾಡ್ತಾ ಇದ್ವಿ ನಮ್ಮ ದೇಶದ ಬಟ್ಟೆ ನಾವು ಇಕ್ಯಬೋಕಣಜ ಇಲ್ಲಿಗೆ ಬಂದ ಯಾಕೆ ಹಿಂಗಿರ್ಬೇಕು ಅಂಬಂದ್ರೆ ಇಲ್ಲೇನು ಬಿಸಿಲೇನು ಕಮ್ಮಿ ಉರಿತೈತೆ ನಿಗಿ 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 ಅಂಬ್ತೈತೆ ಮತ್ತು ಕರಾವಳ್ಳಿ ಪ್ರದೇಶ ಬೇರೆ ಬೆವರು ಕಿತ್ಕೊಂಡು ಹೋಗ್ತೈತಿ ಅದಕ್ಕೆ ಅಂಗಿ ಕೆಳರು ಶನ ಕಾಮಲ್ಲ ಶೆಡ್ಡಿ ಬಾಡಿಗೆ ಚಂದ ಕಾಮ್ತೀರ ನೀರನ್ನ ಎಗರಾಡ್ಕೊಂಡು ಕುಣಿದಾಡ್ಕೊಂಡು ಹೋಗ್ಬೋದು ನಾನು ನಾನಿವು ನಿಕ್ಷೆ ದರ್ಶನ ಅದೋ ಊರು ಬಿಟ್ಟು ವರೆಕ್ ಬಂದ ಮೇಲೆ ಎಂಜಾಯ್ ಮಾಡ್ದೆ ಹಂಗಿದ್ರಿ ಆದ್ರೆ ಬೋಲು ಸಾರು ಹೆಜ್ಜೆ ಹತ್ತಿ ಐತಿ ಇಚ್ಬಿಟ್ಟು ಯಾರ ಹುಡುಗಿಯರ್ ಬಡಗರು ನೋಡಿರ ನಿಮ್ ವಯಸ್ಸೈತಿ ಕೈ ಕಾಲು ತಿರ್ಸಿಬಿಡ್ತಾರೀ ಆ ಭಯ ಇರ್ಬೇಕು ಗೌಡ್ರಿ ನಿಮ್ಮ ಟೀಮು ಮಾತ್ರ ಸಕಾಲಾಗ ಐತೆ ಹೋಗ್ರಿ ನೀರ್ನಾಗ ಬಿದ್ದು ಒಳ್ಳೆ ಹೋಗ್ಬಿಡ್ರಿ ನಾನು ಆಟೋದೋಗ್ಬಿಟ್ಟು ಒಳ್ಳೇ ಮುಂದ್ಬಿಡ್ತಿ ಏ ಸಿನಪ್ಪಾ ಎಣ್ಣೆ ಪಣ್ಣೆ ಕುಡಿಯೋದು ಬೇಡ ಬರ್ಲಾ ಸುಮ್ನ ನಮ್ಮ ಜೊತೆಗೆ ಆ ನೀರ್ನಕ್ಕೆ ಹೋಗಿ ಒಂದ್ ಚಣ್ಣನ ಓಡಾಡ್ಕೊಂಡು ಆ ತೊಗೊಂಡ್ಬಾದ್ ಯಾತ ಇನ್ನೊಂದು ತೋರಿಸ್ತೀನಿ ಅಂತಂದಲ್ಲ ಅದ್ಯಾತ ಸ್ಕೈ ವಾಕ ಪೈ ವಾಕನ ಅದು ನೋಡ್ಕೊಂಡು ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಹೋಗೋಣ ಎಣ್ಣೆ ಯಾವಾಗಲೂ ಯಾಕಲ್ಲ ಕುಡೀಚ ಏರೇ ಜಾಸ್ತಿ ನೋಡ್ಬೇಡ ಹುಡುಗಿಯರು ಹೆಂಗರು ನೋಡ್ತಾ ಗೊತ್ತು ಕನ್ನಡಕಾಯಿ ಕೇಳಿ ನೋಡಿರಿ ಯಾರಿಗೂ ಗೊತ್ತಾಗಲ್ಲ ಅಂತ ಹೇರಿ ನಿಮ್ಗೆ ಆ ಹೇಳ್ತೀನಿ ಬೀಚಿಗೆ ಬಂದು ನೀನು ಈ ಬದುಕು ಮಾಡ್ತಿದ್ಯಲ್ಲ ಲೆಕ್ಕ ಹಾಕು ಅದೇ ಅದು ಹೇಳ್ತೀರಲ್ಲ ಉಣಿಸಿ ಹಿಡಕ್ ಮುಪ್ಪಾದ ಹುಳಿ ಮುಪ್ಪೆ ಅಂತನ ಏಯ್ ಅಸಾಧ್ಯ ನೀನು ಹೌ ನೀನು ಬಾಯಿ ಮಣ್ಣಾಕ ನನ್ನ ಮಗನ ನಾನೇನು ಹೆಂಗುಸ್ರು ನೋಡ್ತಿಲ್ಲ ಹುಡುಗಿಯರು ನೋಡ್ತಿರ್ಕೊಳು ಅದು ಯಾತಾಲ ಹಾರಾಡ್ತಿತ್ತು ಮ್ಯಾಕೆ ಅದು ನೋಡ್ತಿದ್ದೆ ಏನು ಅಂತಾನೆ ಅದ್ರ ಜನಪನ ಎಲ್ಲ ಇದ್ರು ಅದಕ್ಕೆ ಅದು ನೋಡ್ಕೊಂಡು ನಿಂತ್ಕೊಂಡೆ ಹೆಂಗಸರು ನೋಡ್ತಿದ್ನಂತೆ ನನಗೆ ಯಾಕಲ್ಲ ಗುಂಡೆ ಕೋವಾಗಲ್ಲ ಏ ಥೋ ನೀನ್ನ ಓ ಅದ ನೋಡ್ತಿದ ಏರಜ ಪೂಜಾರೇ ಆದ್ರೆ ಹೆಸರು ಪ್ಯಾರ ಚೂಟ ನಡೀರಿ ತೋರಿಸ್ತೀನಿ ಅದನ್ನು ನೋಡ್ರಿ ನೋಡ್ರಿ ಇದು ಪ್ಯಾರಾಚೂಟ ಅಂತನ ಏರಜ್ ಪೂಜರಪ್ನ್ರಿ ಇದನ್ನೇ ಅಲ್ಲಿ ನೋಡ್ತಿದ್ ಇದು ಮ್ಯಾಕ್ ಹಾರ ಹೋಗ್ತೈತಿ ಅಲ್ಲ ಕಣ್ಣಪ್ಪ ಇದು ಗಾಳಿ ಬರುವಾಗೇನು ಮ್ಯಾಕ್ ಹಾರೋಗಿ ಅಲ್ಲ ಗಾಳಿ ನಿಂತೋದ್ರೆ ಕೆಳಗೆ ತುಂಬಕ್ಕೊಂತ ಬೀಳಲ್ವಲ್ಲ ಹಾಂ ಇದು ಹೆಂಗಲ್ಲ ಆರೋಗ್ತು ನಾಕೆ ಟೆಕ್ನಾಲಜಿ ಮಾಡ್ಯವ್ರಿಗೌಡ್ರೆ ಟೆಕ್ನಾಲಜಿ ನಾವು ಅದ್ರಾಗೇ ಕಂಟ್ರೋಲ್ ಕೊಟ್ಟಿರ್ತಾರೆ ಆರು ಮ್ಯಾಗೆ ಹೋಗದ ಅಷ್ಟೇನಾ ಮ್ಯಾಗೆ ಹೋದ ಮೇಲೆ ಅದು ಕೆಳಕ್ಕೆ ಬರಲ್ಲ ಇವರು ಕಂಟ್ರೋಲ್ ಹಿಡ್ಕೊಂಡು ಹಿಂಗೆ ಗುಂಜಿರ ಅಗ್ದಂತದ್ ಕೊಟ್ಟಿರ್ತಾರೆ ಅಗ್ದಂಥದ್ದು ಹಿಡ್ಕೊಂಡು ಗುಂಜಿರೆ ಕೆಳಗೆ ಬರ್ತೈತಿ ಓ ಸಿಪ ಏನೇನಾ ಅದನ್ನ ತೋರಿಸ್ತೀನಿ ಇದನ್ನ ತೋರಿಸ್ತೀನಿ ಅಂತ ಬಂದು ಕರ್ಕಂಡು ಬೋರೇ ಇಲ್ಲೇ ನಿಂತ್ಕೊಂಡು ಮಾತಾಡಿಸ್ತೀಯ ನಡಿಯಲ್ಲ ಬ್ಯಾರೆ ತಕ ಆ ಪೂಜಾರಪ್ಪನರಿಗೆ ಬಹಳ ಥ್ರಿಲ್ ಆಗ್ತಿರಂಗೈತೆ ಆಯ್ತು ಆಯ್ತು ಕರ್ಕೊಂಡೋಗ್ತೀನಿ ತಲೆಗಿಳಿಸ್ರಿ ಪೂಜಾರಪ್ಪನವರೆ ನಿಮ್ಗೆ ಏನ್ ಟೇಸ್ಟ್ ಅಂಬ ನಮಗೆ ಗೊತ್ತಾಯ್ತು ನಡಿರಲ್ಲಿ ಹೋಗಣ ಲೋ ಬೋರಾಜ ಇವತ್ತೇನ್ಲ ನಾವು ಹಿಂಗಾದ್ವಿ ಹಾ ಅವ್ನು ಸೀನಪ್ಪನ ಕ ಮಾತು ಕೇಳ್ಕೊಂಡು ಶೆಡ್ಡಿ ಬಾಡಿ ಈಕೆನ ಹುಡುಗರು ಹಾಗೆ ಓಡಾಡ್ತಿದ್ದೀವಲ್ಲ ಯಾರೋ ನೋಡಿದರೂ ತೀಕ ಬೈ ಬಿಡ್ಕಂಡು ನದಲ್ವೇ ನಮ್ಮನ್ನು ನೋಡಿ ಇದು ಟೀಮು ಅಮ್ಮಿ ಜ್ಯಾಂಡ್ ಇರಬೇಕು ಅವ್ನು ಸೀನಪ್ಪ ಹೆಂಗೆ ಹೇಳ್ತಾನ ಕೇಳ್ಬೇಕು ತಿಕ ಬಂದು ನಡೆಯ ಇದು ಯಾಕಲ್ಲ ಬೋ ರಜ ಹಂಗಾರೆ ಪೂಜಾರಪ್ಪ ಅಂಬಟ್ ಬೆಲೆನೇ ಇರವಲ್ಲಲ್ಲ ನಡಿಯಲ್ಲಪ್ಪ ಅವನಿಗೇನು ಗೌಡ್ರೆ ಒಂದು ಕೆಲಸ ಮಾಡ್ರಿ ನಿಮ್ಮ ಮೂವರ್ರುನು ಸ್ನಾನ ಇರಿ ನೀರಿನಾಗ ಬಿದ್ದು ಎಂಜಾಯ್ ಮಾಡ್ತಾ ಇರಿ ನಾನು ಹಂಗೆ ಇಲ್ಲಿ ಕುಕೊಂಡು ನಿಮ್ಮವೇನೇನೋ ಇದಾವಲ್ಲ ಸಾಮಾನುಗಳು ಥೋ ಸಾಮಾನಲ್ಲ ನಿಮ್ಮ ಮೆಟ್ಟು ಬಟ್ಟೆ ಬೋರಜ್ನೋ ಬೀಡಿ ಬೆಂಕಿ ಬಟ್ನ ಇವೆಲ್ಲ ಇದ್ದಾವಲ್ಲ ಇವನ್ನೆಲ್ಲ ನಾನು ನೋಡ್ತಿರ್ತೀನಿ ನೀವು ಸುಮ್ಮನ ಆರಾಮಾಗಿ ಎಂಜಾಯ್ ಮಾಡ್ಕೊಂಬಂದ್ಬಿಡಿ ಬೀಚ್ನಾಗೆ ಅಲ್ವಲ್ಲ ಅಲ್ವಲ್ಲ ಸೀನಪ್ಪ ಈ ಸಂಪತ್ತಿಗೆ ಅಲ್ಲಿಂದ ಇಲ್ಲಿಗೆ ಬಂದೆ ನಮ್ಮ ಮೂವರನ್ನ ಅಜ್ಜಗಳ್ನ ನೀರ್ನಕ್ಕೆ ಬಿಟ್ಟು ನೀನು ಅಬ್ಬ ಕುಕೊಂಬತ್ತಲ್ಲ ಇಲ್ಲಿ ಲೇ ಹೋದ್ರೆ ಎಲ್ಲರೂ ಹೋಗೋಣ ಇಲ್ಲಾಂದ್ರೆ ಕಾ ಸ್ಟಾರ್ಟ್ ಮಾಡ್ಕ ಹಂಗೀಕೂ ಸೀದಾ ಊರ್ ಕಡೆಗೆ ಹೋಗೋಣ ಏ ಒಬ್ರು ಹೋಗೋದಂತೆ ಒಬ್ರು ಇದೆ ಇದೆಂತದಲ್ಲ ನ್ಯಾಯ ಹಂಗಲ್ಲಾಗ ಅವಳ್ರಿ ನಾನು ನೀರನ್ನ ಹೋಗ್ಬಿಟ್ರೆ ಎಣ್ಣೆ ಇಳಿದ್ಬಿಡ್ತೈತಿ ಅದಕ್ಕೆ ನಾನು ಇಲ್ಲಿ ಕುಕೊಂಡಿರ್ತೀನಿ ಪಾಡೇ ನೀವು ಹೋಗ್ರಿ ಮಕ್ಕಳ ಬೇರೆ ಬೇಜಾರು ಮಾಡ್ಕೊತೀರಾಗ ಅವಳ್ರಿ ನೀವು ಸರಿ ಆಯ್ತು ಬರೀ ಹಾಳಾಗ ಹೋಗ್ಬಿಡ್ಲಿ ಎಲ್ಲಾರು ಜೊತೆಗೆ ಬಂದಿದ್ದೀವಿ ಜೊತೆಗೆ ಹೋಗ್ಬರೀ ನೀರನ್ನ ಹಾಕಿ ಆದ್ರೂ ಸಿನಪ್ಪಾ ನೀರ್ನಕಿ ಗೊತ್ತಲ್ಲೇನಾ ಒಂಥರ ತಣ್ಣಗಾಕೈಕ್ ಕಾಣಲಿ ಏನೇ ತಲೆಗೆ ಟೆನ್ಷನ್ ಇದ್ರು ಎಲ್ಲ ಮರೆತು ಬಿಡ್ತೀವಿ ಗೌಡ್ರೆ ಗಂಗಮ್ಮ ಅಂದ್ರಂಗೆ ಪವಿತ್ರವಾದಳು ಕೆಟ್ಟದೂ ಒಳೆ ಕಾಯ್ ಕೆಂಥಳೆ ಒಳ್ಳೆದನ್ನೂ ಒಳಿಕಾಯಿ ಕೆಂಥಾಳೆ ಆ ತಾಯಿ ಇಲ್ಲ ಅಂದಿದ್ರೆ ಪ್ರಪಂಚನೇ ಇಲ್ಲ ಗೌಡ್ರೆ ಹಾಂ ದೇವರಿಗೆ ಅಭಿಷೇಕ ಮಾಡೋಕ್ಕೂ ನೀರು ಬೇಕು ನಮ್ಮ ತೀಕ ತೊಳ್ಕೊಮಕ್ಕೂ ನೀರು ಬೇಕು ಅಂದ್ರ ಯೋಚನೆ ಮಾಡಿರಿ ಆ ತಾಯಿ ಗಂಗಮ್ಮ ಗಂಗಾ ಮಾತೆ ಈ ಪ್ರಪಂಚದಲ್ಲಿ ಇಲ್ಲ ಅಂದಿದ್ರೆ ಯಾರ್ಯಾರು ಜೀವರಾಶಿಗಳು ಏನು ಉಳಿತಿರ್ಲಿಲ್ಲ ಗೌಡ್ರೆ ಅದಕ್ಕೆ ಇಲ್ಲಿಗೆ ಬತ್ತಲೇ ನೀರಿನೊಳಗೆ ಗೊತ್ತಲೇನಾ ತಣ್ಣಗಾಕೈತಿ ಪ್ರಪಂಚದ ಕಷ್ಟಗಳನ್ನೆಲ್ಲ ಮರ್ತು ಬಿಡ್ಬೋದು ಗೌಡ್ರಿ ಶಿರಪ್ಪ ಒಂಥರ ತಣ್ಣಗೈತ ಒಳಗೆ ಬರ್ತಾಳೆನಾ ಪೂಜಾರಪ್ಪನವರು ಕೈ ಎತ್ಕೊಂಡಿಂದು ಕಳಿದಿರ ಯಾಕೆ ತಣ್ಣಗಾಗ್ತಾ ಐತ ನಿಮಗೇನಾದರೂ ಬೇಕಾ ಹೇಳಿ ನನ್ ಕೇಳಿ ಪೂಜಾರಪ್ಪನರೇ ಇಲ್ಲೇ ಸುಮ್ತಿರೋತ ನನ್ನ ಕಷ್ಟ ಐತಿ ಶೆಡ್ಡಿ ಒಂದೇ ಕಳ್ಳ ತಂದಿರೋದು ನೆನ್ಸ್ಕೊಂಬಿಟ್ರೆ ತಿರ್ಗ ಇಂಡ್ಕಂಡು ಇಕ್ಕಬೇಕು ಅಂತ ನಾನು ಇಲ್ಲೇ ದಡದ ಕತೆ ಆಗ್ತಾ ಇದ್ದೀನಿ ಅಷ್ಟೇನ ಹ್ಞೂ ತಿರ್ಗಿ ಒಣಕಲ್ಲ ಒಳಗೆಲ್ಲ ಕಡಿತೈತಿ ಥೋಲ್ ನಿಮ್ಮ ಬಾಯಿ ಮಣ್ಣಾಕ ನಂದೇ ಒಂದು ಕೊಡ್ತೀನಿ ಸುಮ್ಕಿರತ್ತ ಇಲ್ಲಾಂದ್ರೆ ಒಂದು ಹೊಸ ಟಾಮಿಂತ ಶೆಡ್ಡಿ ನೆನಿತೈತಿ ಅಂತನ ಬೀಚನಕ ಬರ್ದಂಗೆ ನಿನ್ ಕತೆ ಹಾಕ್ತಿದ್ದೀರಾ ನಿಮ್ಮ ಒನ್ಸಿನ ಅಜ್ಜ ಅಜೋ ಅದಕ್ಕೆ ಕಣ ಹೇಳೋದು ಕಾರ್ ಕಡೆ ಓಡಾಡ್ರಿ ಅಂತನ ದುಡ್ದು ದುಡ್ದು ಹಳ್ಳಿ ಕಡೆಯಲ್ಲ ಮಂತ್ ಇಕ್ಕಿ ಯಾರೋ ತಿಮ್ಮಂಗ ಮಾಡ್ತಾರೆ ಜಾ ಪ್ರಪಂಚ ನೋಡ್ಬೇಕು ಗೌಡ್ರಿ ಕಡ್ಕೊಂಡ್ ಹತ್ತೋದ್ರಲ್ಲ ರೇ ಗೌಡ್ರಿ ತೀರಾ ಮುಂದಕ್ಕೆ ಹೋಗ್ಬೇಡ್ರಿ ಅಲ್ಲಿ ಪಿಪಿ ಉದ್ಕೊಂಡು ಪಿ ಉದ್ಕೊಂಡು ಹೊರಗೆ ಹೋಗನ್ ಬರ್ರಿ ತಕ್ಕ ಹೋಗನ್ ಬರ್ರಿ ಅಲ್ಲಿ